Hi, welcome back to my channel. ನಾನು ನಿಮ್ಮ ಪ್ರೀತಿಯ ಮ್ಯಾನಿಫೆಸ್ಟೇಷನಲ್ ಕೋಚ್ Chaya ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಏನಂತ ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನೀವು ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದೀರಾ, ಈಗ ಏನು ಗೋಲ್ ಸೆಟ್ಟಿಂಗ್ ಮಾಡಿಕೊಂಡು ನೀವು ಡೈಲಿ ವಿಜುವಲೈಸೇಷನ್, ಅಫರ್ಮೇಷನ್ ಮಾಡ್ತಾ ಇದ್ದೀರಾ. ಬಟ್ ಮ್ಯಾನಿಫೆಸ್ಟೇಷನ್ ಆಗೋಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತಲ್ಲ, ನೀವೆಷ್ಟು ನಂಬ್ತಾ ಇದ್ದೀರಾ, ಎಷ್ಟು ಡೌಟಿಂಗ್ ಇಲ್ಲದೆ ಇರ್ತಿದ್ದೀರಾ ಅಂತ. I am swear, promise on God, ನಾನು ಮ್ಯಾನಿಫೆಸ್ಟೇಷನ್ ಬಗ್ಗೆ ಎಲ್ಲ ಗೊತ್ತಿದ್ರೂ ಕೂಡ, ಅದು ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ, ಸ್ಟಿಲ್ ಏನೇ ಮ್ಯಾನಿಫೆಸ್ಟೇಷನ್ ಅಂದರೆ ನಮ್ಮ ಕೈಲಿ ನಂಬೋಕ್ಕಾಗ್ದಿರೋದು. ಈಗ manifestation of a partner, manifestation of a house, ಆ ಥರ ಬಂದಾಗ ನಾನು ಕೂಡ ಸಡನ್ನಾಗಿ, ಅಂದರೆ ಚಿಕ್ಕದಲ್ವಲ್ಲ, ದೊಡ್ಡದಾಗಿ ನಡೆಯೋದು, ಸಾಧ್ಯನೇ ಇಲ್ಲದೆ ನಡೆಯುವಂಥದ್ದು ಕೆಲವೊಂದಿದ್ದಾಗ ನಮಗೂ ಡೌಟ್ ಆಗುತ್ತೆ. ನನಗೂ ಕೂಡ ಡೌಟಿಂಗ್ಗಳಾಗ್ತಾಯಿತ್ತು. ಸೊ ಈ ಡೌಟಿಂಗ್ ಬಂದರೂ ಕೂಡ ಹೇಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಅಂತ ನಾನೀಗ ಸೂಪರ್ ಆಗಿರೋ ವೇ ಹೇಳ್ತೀನಿ. ಸೊ ಯಾರೆಷ್ಟೇ ಪವರ್ಫುಲ್ಲಾಗಿ ಮ್ಯಾನಿಫೆಸ್ಟೇಷನ್ ಕಲ್ತಿದ್ರು ಕೂಡ ಎಲ್ಲರಿಗೂ ಡೌಟ್ ಅನ್ನೋದು ಬಂದೇ ಬರುತ್ತೆ. There is a negative mind and a positive mind. So negative ಆಗಿ ನಾವು ಜಾಸ್ತಿ ಯೋಚನೆ ಮಾಡೋ ಹಾಗೆ ನಮ್ಮ ಬ್ರೈನ್ ರಿವೈವ್ ಆಗಿರೋದು. ಸೊ ನೀವು ಏನು ಮಾಡಬೇಕು ಅಂದರೆ, ನಿಮಗೆ ಸ್ವಿಚ್ ವರ್ಡ್ ಅಂತ ಗೊತ್ತಿರ್ಬೋದು. ನೀವು ಸ್ವಿಚ್ ವರ್ಡ್ನ ಬಳಸಿದ್ರೆ ಸ್ವಿಚ್ ವರ್ಡ್ ನೆವರ್ ಫೇಲ್ಸ್. ನೀವು ನಿಮ್ಮ ಮೈಂಡ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ please use switch word to your manifestation. Manifestation ಮಾಡಬೇಕಾದ್ರೆ ನಿಮ್ಮದು ಏನೇ ಗೋಲ್ ಇದ್ದರೂ ಅದಕ್ಕೆ ತಕ್ಕನಾಗಿರೋ ಸ್ವಿಚ್ ವರ್ಡ್ನ ಇಟ್ಕೊಳ್ಳಿ. ನೀವು ಎಷ್ಟು ಸಲ ವಿಜುವಲೈಸೇಷನ್, ಅಫರ್ಮೇಷನ್ ಮಾಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಸ್ವಿಚ್ ವರ್ಡ್ನ ಬಳಸಿ. ಅದರಿಂದ ನಿಮ್ಮ ನೆಗೆಟಿವ್ ಥಾಟ್ಸ್ ಕಡಿಮೆ ಆಗುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಪವರ್ ಜಾಸ್ತಿ ಆಗುತ್ತೆ. ಲೈಕ್ ಚಾರ್ಮ್ ಚಾರ್ಮ್ ಅಂತ ಹೇಳೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಯೋಚನೆ ಮಾಡಿ ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಚಾರ್ಮ್ ಹೇಳೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಚುರುಕಾಗಿ ನಡೆಯುತ್ತೆ. ಆ ಥರ ತುಂಬ ಸ್ವಿಚ್ ವರ್ಡ್ಸ್ ಇದೆ. ಬೇಕು ಅಂದರೆ ನೀವು ಗೂಗಲಲ್ಲಿ ಕೂಡ ಚೆಕ್ ಮಾಡ್ಬೋದು. ಬೇಕು ಅಂದರೆ ನಾನು ಕೂಡ ಹೇಳ್ತೀನಿ, ನೀವು ಕಾಮೆಂಟ್ ಮಾಡಿ ತಿಳಿಸಿದರೆ ನಾನು ಕೂಡ ಸ್ವಿಚ್ ವರ್ಡ್ಗಳನ್ನ ಕೊಡ್ತೀನಿ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ನಿಮಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾಗೆ, ಭಗವದ್ಗೀತೆ ಹೇಳಿದಾಗೆ, ಏನಾಗಿದ್ರೂ ಕೂಡ ಒಳ್ಳೆಯದೇ ಆಗುತ್ತೆ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಮುಂದೆ ಕೂಡ ಒಳ್ಳೆಯದಾಗುತ್ತೆ. ಅದನ್ನು ಭಾವನೆಯಲ್ಲಿಟ್ಕೊಳ್ಳಿ. ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕಾದ್ರೆ ನಿಮಗೆ ನೆಗೆಟಿವ್ ಥಾಟ್ಸ್ ಬರ್ಬೋದು, ಇದಾಗಲ್ಲ, ಇದರಿಂದ ಕೆಟ್ಟದಾಗುತ್ತೆ, ಇದಾಗೋದೇ ಇಲ್ಲ ಅಂತ. ನೀವೇನು ಅನ್ಕೋಬೇಕು, ನಾನು ವಿಜುವಲೈಸೇಷನ್ ಮಾಡೋದು ಮಾಡ್ತಾಯಿದ್ದೀನಿ, ಅಫರ್ಮೇಷನ್ ಮಾಡ್ತಾಯಿದ್ದೀನಿ, ಆಗೋದಾದರೆ ಆಗಲಿ, ಆಗದೇ ಇದ್ರೂ ಪರವಾಗಿಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ. ನನಗೆ ಆಗಬೇಕು ಅಂತ ಇದ್ದರೆ ಒಳ್ಳೆಯದೇ ಆಗುತ್ತೆ. ಪ್ರಯತ್ನ ಪಡುವಂಥ ಶಕ್ತಿ ನಿಮ್ಮಲ್ಲಿದ್ದರೆ ಪಡಿ, ಬಟ್ ಮನಸ್ಸಲ್ಲಿ ಇಟ್ಕೊಳ್ಳಿ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಅಂತ. ನೀವು ಪ್ರಯತ್ನ ವೇಸ್ಟ್ ಆದರೂ ಪರವಾಗಿಲ್ಲ, ನಿಮಗೆ ಅದರಿಂದ ರಿಸಲ್ಟ್ ಒಳ್ಳೆಯದೇ ಸಿಗುತ್ತೆ. ಮ್ಯಾನಿಫೆಸ್ಟೇಷನ್ ಆಗಲಿಲ್ಲ ಅಂದರೂ ಅದಕ್ಕಿಂತ ಬೆಟರ್ ಆಗಿರೋದು ಏನೋ ಆಗುತ್ತೆ. ಮ್ಯಾನಿಫೆಸ್ಟೇಷನ್ ಕೂಡ ಕೆಲವ್ರಿಗೆ ಮ್ಯಾನಿಫೆಸ್ಟೇಷನ್ ಆಗಿರೋದು ಆಗೋಲ್ಲ, ಯಾಕಂದರೆ ದೇವರು ಅವ್ರಿಗೆ ಬೆಟರ್ ಆಗಿರೋದನ್ನ ರೆಡಿ ಮಾಡಿರ್ತಾರೆ. ಸೊ ಅದಕ್ಕಿಂತ ಹೆಚ್ಚಾಗಿರೋದು ಸಿಗುತ್ತೆ. If in case manifestation ಆ ರಿಸಲ್ಟ್ ಕೊಡೋ ಅಂಥ ಒಂದು ಇದಿದ್ದರೆ ಪಕ್ಕ ಅದು ಆಗೇ ಆಗುತ್ತೆ. ಸೊ ಇದನ್ನು ಮಾತ್ರ ಮರಿಬೇಡಿ. ಒಳ್ಳೆಯದಾಗುತ್ತೆ, ಒಳ್ಳೆಯದಾಗುತ್ತೆ ಅಂದರೆ ಒಳ್ಳೆಯದೇ ಆಗುತ್ತೆ. ಮ್ಯಾನಿಫೆಸ್ಟೇಷನ್ ಆಗೇ ಆಗುತ್ತೆ ಅನ್ನೋದು ಸ್ವಲ್ಪ ನಿಮಗೆ ಡೌಟಿಂಗ್ ತರಿಸ್ಬೋದು. ಮ್ಯಾನಿಫೆಸ್ಟೇಷನ್ ನೀವು ಒಂದು ಪ್ರಾಕ್ಟೀಸ್ ಏನಿದೆ ಮಾಡ್ತಾ ಆಗೋದಿದ್ರೆ ಭಗವಂತನ ಇಚ್ಛೆ, ನಾನು ಮಾಡೋ ಕರ್ತವ್ಯ ನಾನು ಮಾಡ್ತೀನಿ, ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡ್ರೆ ಪಕ್ಕ ನಡೆಯುತ್ತೆ. ನಡೀದೇ ಇದ್ರೂ ಕೂಡ ಅದಕ್ಕೆ ಬೆಟರ್ ಆಗಿರೋದು ನಿಮ್ಮ ಹಿಂದೆ ಬರುತ್ತೆ. ಸೊ ಸಿಂಪಲ್ ವೇ ಹೇಳ್ಕೊಟ್ಟಿದ್ದೀನಿ, 2 ಮೆಥಡ್ಸ್ ಯೂಸ್ ಮಾಡಿ ಮ್ಯಾನಿಫೆಸ್ಟೇಷನ್ನ ಬಿಲೀವ್ ಮಾಡಿ, ಇದೆಲ್ಲ ನಿಜವಾಗ್ಲೂ ವರ್ಕ್ ಆಗುತ್ತೆ. ಬಿಲೀವ್ ಮೀ, ನಾನು ಎಷ್ಟೋ ಮ್ಯಾನಿಫೆಸ್ಟೇಷನ್ ಸ್ಟೋರೀಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮುಂದೆ ಮಾಡೇ ಮಾಡ್ತೀನಿ. So thank you for watching my video. Love you.